ಬೀದರ್ ತಾಲೂಕಿನ ಜನವಾಡ ಹತ್ತಿರದ ನಾರಂಜಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ನೂತನ ಅಧ್ಯಕ್ಷರಾಗಿ ಸೂರ್ಯಕಾಂತ್ ನಾಗಮಾರಪಳ್ಳಿ ಹಾಗೂ ಉಪಾಧ್ಯಕ್ಷರಾಗಿ ಬಾಲಾಜಿ ಚೌಹಾಣ್ ಅವಿರೋಧವಾಗಿ ಆಯ್ಕೆಯಾದರು. ಕಾರ್ಖಾನೆಯಲ್ಲಿ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಎರಡೂ ಸ್ಥಾನಗಳಿಗೆ ಒಬ್ಬೊಬ್ಬರೇ ನಾಮಪತ್ರ ಸಲ್ಲಿಸಿದ್ದರಿಂದ ಆಯ್ಕೆ ಅವಿರೋಧವಾಗಿ, ಯಶಸ್ವಿಯಾಗಿ, ಸರಳವಾಗಿ ಜರುಗಿತು. ಚುನಾವಣಾ ಅಧಿಕಾರಿಯಾಗಿದ್ದ ಬೀದರ್ ಉಪವಿಭಾಗಾಧಿಕಾರಿ ಮಹಮ್ಮದ್ ಶಕೀಲ್ ಆಯ್ಕೆಯನ್ನ ಅಧಿಕೃತವಾಗಿ ಪ್ರಕಟಿಸಿದರು. ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಆಯ್ಕೆ ಘೋಷಿಸುತ್ತಿದ್ದಂತೆಯೇ ನಾಗಮಾರಪಳ್ಳಿ ಅವರ ಬೆಂಬಲಿಗರು ಪಟಾಕಿ ಸಿಡಿಸಿ ಪರಸ್ಪರ ಸಿಹಿ ತಿನ್ನಿಸಿ ಸಂಭ್ರಮಿಸಿದರು. ನಿರ್ದೇಶಕರು, ಕಾರ್ಖಾನೆಯ ಸಿಬ್ಬಂದಿ ಹಾಗೂ ಕಾರ್ಖಾನೆಯ ಸದಸ್ಯರು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಶಾಲು ಹೊದಿಸಿ ಗೌರವಿಸಿದರು. ಸಕ್ಕರೆ ಕಾರ್ಖಾನೆ ಸದಸ್ಯರು ಹಾಗೂ ಜಿಲ್ಲೆಯ ರೈತರ ಹಿತ ರಕ್ಷಿಸಲು ಹಗಲು ಇರುಳು ಶ್ರಮಿಸುವುದಾಗಿ ಕಾರ್ಖಾನೆಯ ನೂತನ ಅಧ್ಯಕ್ಷ ಸೂರ್ಯಕಾಂತ್ ನಾಗಮಾರಪಳ್ಳಿ ಮಾತನಾಡಿ ತಿಳಿಸಿದರು. ಕಾರ್ಖಾನೆ ಜಿಲ್ಲೆಯ ರೈತರ ಜೀವನಾಡಿಯಾಗಿದೆ. ಹೀಗಾಗಿ ನನ್ನೆಲ್ಲಾ ಶಕ್ತಿ ಸಾಮರ್ಥ್ಯ ಬಳಸಿಕೊಂಡು ಇದನ್ನು ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗಲು ಪ್ರಯತ್ನಿಸುವೆ ಎಂದು ತಿಳಿಸಿದರು. ಹಿರಿಯ ಸಹೋದರ ಉಮಾಕಾಂತ ನಾಗಮಾರಪಳ್ಳಿ ಹಾಗೂ ರೈತರ ಮಾರ್ಗದರ್ಶನದಲ್ಲಿ ರೈತರ ಹಿತಕ್ಕೆ ಪೂರಕವಾದ ಕ್ರಮಗಳನ್ನು ಕೈಗೊಳ್ಳಲಾಗುವುದು. ನಿಗದಿತ ಸಮಯಕ್ಕೆ ಕಬ್ಬು ನುರಿಸುವ ಹಂಗಾಮು ಆರಂಭಿಸಿ ರೈತರಿಗೆ ಸಕಾಲಕ್ಕೆ ಕಬ್ಬಿನ ಬಿಲ್ ಪಾವತಿಸಲಾಗುವುದು ಎಂದು ತಿಳಿಸಿದರು. ಕಿರಿಯ ಸಹೋದರ ಸೂರ್ಯಕಾಂತ ನಾಗಮಾರಪಳ್ಳಿಯವರನ್ನ ನಾರಂಜಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷ ಗದ್ದಿಗೇರಿಸುವ ಅವರ ಹಿರಿಯ ಸಹೋದರ ಉಮಾಕಾಂತ ನಾಗಮಾರಪಳ್ಳಿ ಚುನಾವಣೆಯಲ್ಲಿ ಸೂರ್ಯಕಾಂತ ನಾಗಮಾರಪಳ್ಳಿಯವರ ಪೆನಲ್ನ ಎಲ್ಲಾ ಅಭ್ಯರ್ಥಿಗಳು ಗೆಲ್ಲುವಂತೆ ನೋಡಿಕೊಂಡವರು. ಚುನಾವಣೆಗಾಗಿ ಅವರು ಎಲ್ಲಾ ರೀತಿ ತಂತ್ರಗಳನ್ನು ಹೆಣೆದಿದ್ದರು ಎನ್ನಲಾಗ್ತಾ ಇದೆ. ಮಾಜಿ ಸಚಿವ ದಿವಂಗತ ಗುರುಪಾದಪ್ಪ ನಾಗಮಾರಪಳ್ಳಿಯವರ ಪ್ರತಿಮೆಯವರೆಗೆ ಬ್ಯಾಂಡ್ ಬಾಜದೊಂದಿಗೆ ಮೆರವಣಿಗೆ ನಡೆಯಿತು. ಈ ವೇಳೆ ಕಾರ್ಖಾನೆಯ ನಿರ್ದೇಶಕರಾದ ಉಮಾಕಾಂತ ನಾಗಮಾರಪಳ್ಳಿ, ಕುಶಲರಾವ್ ಯಾಬಾ, ಸಂಗಮೇಶ್ ಪಾಟೀಲ್, ಸಂಜು ಸಿದ್ದಾಪುರೆ, ಸಿದ್ದರಾಮ್ ವಾಗ್ಮಾರೆ, ರಾಜ್ಕುಮಾರ್ ಕರಂಜಿ, ಚಂದ್ರಕಾಂತ್ ಹಿಪ್ಪಳಗಾಂವ್, ವಿಜಯಕುಮಾರ್ ಪಾಟೀಲ್, ಅಂಬರೀಶ್ ಗಂಗಪ್ಪ ನಾಗಮಾರಪಳ್ಳಿ, ಶೋಭಾವತಿ ಶಂಕರಪ್ಪ ಪಾಟೀಲ್, ಮಲ್ಲಮ್ಮ ಕಾಶಿನಾಥ ಪಾಟೀಲ್ ಸೇರಿದಂತೆ ಮತ್ತಿತರರು ಇದ್ದರು. ಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಅಭಿಷೇಕ್ ಪಾಟೀಲ್ ಹಾಗೂ ಇತರರು ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನ ಸನ್ಮಾನಿಸಿ ಅಭಿನಂದಿಸಿದರು. ಪ್ರಮುಖರಾದ ಶಶಿಕುಮಾರ್ ಪಾಟೀಲ್, ಸಂಗಮ್ ಝರಪ್ಪ ಮಮದಾಪುರೆ, ಭೀಮರಾವ್ ಪಾಟೀಲ್ ಡಿಗ್ಗಿ, ಮಾಧವರಾವ್ ಪಾಟೀಲ್, ವ್ಯವಸ್ಥಾಪಕ ನಿರ್ದೇಶಕ ಸೋಮಶೇಖರ್ ಪಾಟೀಲ್, ಸಿಡಿಒ ಹಾವ್ಗಿರಾವ್ ಪಾಟೀಲ್ ಸೇರಿದಂತೆ ಮತ್ತಿತರರು ಇದ್ದರು.
ಅನಂತ ಧನ್ಯವಾದಗಳು. ತಾವು ಕಳೆದ 23 ವರ್ಷದಿಂದ ಸತತವಾಗಿ ಪಣ ತೊಟ್ಟಿ ಗುರುಪಾದಪ್ಪ ನಾಗಮಾರಪಳ್ಳಿಯವರು 18ನೇ ತಿಂಗಳಲ್ಲೇ ಸಕ್ಕರೆ ಸಹಕಾರ ಕಾರ್ಖಾನೆ ರಚನೆ ಮಾಡಿದರು. ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿಯವರು, ಅಣ್ಣ ಉಮಾಕಾಂತ್ ನಾಗಮಾರಪಳ್ಳಿಯವರು ಸತತವಾಗಿ 23 ವರ್ಷದಿಂದ ಯಶಸ್ವಿಯಾಗಿ ರೈತರಿಗೆ ಅನುಕೂಲ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದೇ ನಿಟ್ಟಿನಲ್ಲಿ ಬರ್ತಕ್ಕಂಥ ದಿವಸದಲ್ಲಿ ತಮಗೆ ಒಳ್ಳೆಯ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ತಮ್ಮ ಆಶೀರ್ವಾದದೊಂದಿಗೆ, ತಮ್ಮ ಪ್ರೀತಿಯೊಂದಿಗೆ ತಾವೇನು ಮೊನ್ನೆ ಮತ ಹಾಕಿ ಆಶೀರ್ವಾದ ತೋರಿಸಿದ್ರಿ ತಮ್ಮ, ಅದಕ್ಕಾಗಿ ನಮ್ಮ ಕೃತಜ್ಞತೆಗಳು. ನಾಗಮಾರಪಳ್ಳಿ ಪ್ಯಾನಲ್ ಕಡೆಯಿಂದ ಎಲ್ಲರ ಕಡೆಯಿಂದ ತಮ್ಮೆಲ್ಲರಿಗೂ ಕೃತಜ್ಞತೆಗಳು, ಧನ್ಯವಾದಗಳು.
ಹೆಚ್ಚಿಗೆ ಆಗಿದೆ. ಅಂದರೆ ಭಾರ ಜಾಸ್ತಿನೇ ಇದೆ ನಿಮ್ಮ ಮೇಲೆ, ನಿರೀಕ್ಷೆ ಬಹಳಷ್ಟಿದೆ. ಏನು ಹೇಳುತ್ತೆ?
ರೈತರದ್ದು ಪ್ರೀತಿ ಮತ್ತು ವಿಶ್ವಾಸ, ಕಮಿಟಿ ಸದಸ್ಯರದ ಸಹಕಾರ, ಸರ್ಕಾರದ ಸಹಕಾರ, ಒಳ್ಳೆ ರೀತಿಯಲ್ಲಿ ಸಕ್ಕರೆ ಸಹಕಾರ ಕಾರ್ಖಾನೆ ನಡ್ಸ್ಕೊಂಡು ಹೋಗ್ತೀವಿ, ಯಶಸ್ವಿಯಾಗಿ ನಡ್ಸ್ಕೊಂಡು ಹೋಗ್ತೀವಿ. ಬರ್ತಕ್ಕಂಥ 7ನೇ ತಾರೀಕು ಕೂಡ ಬಾಯ್ಲರ್ ಪೂಜೆ ಇದೆ. ತಮ್ಮೆಲ್ಲರಿಗೂ, ರೈತರಿಗೆಲ್ಲರಿಗೂ ಸ್ವಾಗತ. ಹಾಗೆ ಹಾಗೂ ನಮ್ಮೆಲ್ಲ ಸಿಬ್ಬಂದಿಗಳ ಸಹಕಾರದಿಂದ, ಎಲ್ಲ ಎಂಪ್ಲಾಯೀಸ್ ಸಹಕಾರದಿಂದ, ಎಲ್ಲ ಸದಸ್ಯರ ಸಹಕಾರದಿಂದ, ರೈತರ ಸಹಕಾರದಿಂದ ಬರ್ತಕ್ಕಂಥ 11ನೇ ತಾರೀಕು ಕ್ರಷಿಂಗ್ ಕೂಡ ಸ್ಟಾರ್ಟ್ ಮಾಡ್ತೀವಿ. ರೈತರಿಗಿನ್ನ ಹೆಚ್ಚಿನ ಮಟ್ಟಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ತದೆ.
ಹೊಸ ಪ್ಲ್ಯಾನ್ ಬಗ್ಗೆ ಹೇಳಿ.
ಬರ್ತಕ್ಕಂಥ ದಿವಸದಲ್ಲಿ ಎಥನಾಲ್ ಪ್ಲಾಂಟ್ ಅನ್ನೋದು ಜಲ್ದಿ ಸೆ ಜಲ್ದಿ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಏನು ಅನುಕೂಲತೆ ಆಗ್ಬೋದು ಸರ್ ಇದು ಒಂದು ಹೊಸ ಪ್ಲ್ಯಾನ್ ಬರೋದ್ರಿಂದ ಏನೆಲ್ಲ ಅನುಕೂಲತೆ ಆಗ್ಬೋದು?
ಎನಿ ನ್ಯೂ ಪ್ಲಾಂಟ್, ಯಾವುದೇ ಹೊಸ ಪ್ಲಾಂಟ್ ಬಂದರೆ ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಆಗ್ತದೆ. It will generate financial source for the industry. If any financial source or income comes to industry, it will definitely go to the farmers. So ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಆಗ್ತದೆ, ರೈತರಿಗೆ ಬೆನಿಫಿಟ್ ಆಗ್ತದೆ.
ಈಗ ರೈತರು ರಾಮ ಲಕ್ಷ್ಮಣ ಅಂತ ನೋಡ್ತಾರೆ, ಪೂಜ್ಯರನ್ನ ಇವತ್ತಿಗೂ ಪ್ರೇಸ್ ಮಾಡ್ತಾರೆ. ಗುರುಪಾದಪ್ಪ ನಾಗಮಾರಪಳ್ಳಿ ಕುಟುಂಬ ಅಂದ್ರೆ ಒಂದು ರೀತಿಲಿ ಪ್ರೇಸ್, ಅವ್ರು ನೋಡೋ ದೃಷ್ಟಿಕೋನನೇ ಬೇರೆ. ಸೊ ಯಾವ ರೀತಿ ರೈತರಿಗೆ ಅನುಕೂಲ ಆಗ್ಬೋದು ಅಂದ್ರೆ ನಿರೀಕ್ಷೆಗೂ ಮೀರಿ ಭಾಳಷ್ಟು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಅದ್ರ ಜೊತೆಗೆ ಭಾರನೂ ನಿಮ್ಮ ಹೆಗಲ ಮೇಲೆ ಬಹಳಷ್ಟು ಭಾರ ಇದೆ.
ತಂದೆ ಗುರುಪಾದಪ್ಪ ನಾಗಮಾರಪಳ್ಳಿಯವ್ರ ಮೇಲೆ ಇಕ್ಕಿರೋ ವಿಶ್ವಾಸ, ಅಣ್ಣ ಉಮಾಕಾಂತ್ ನಾಗಮಾರಪಳ್ಳಿಯವ್ರ ಮೇಲೆ ಇಕ್ಕಿರೋ ವಿಶ್ವಾಸ, ನಾವೆಲ್ಲ ಕಮಿಟಿ ಸದಸ್ಯರು ಹಾಗೂ ಎಲ್ಲ ಸಿಬ್ಬಂದಿಗಳು ಎಲ್ಲ ಸೇರಿ, ಸ್ಟಾಫು ನಾವು ಎಲ್ಲ ಸೇರಿ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅವರೇನಿಷ್ಟು ಅತ್ಯಂತ ಬಹುಮತದಿಂದ ಮತ ಹಾಕಿ ಆಶೀರ್ವಾದ ಮಾಡಿದ್ದಾರೆ, ಸಹಕಾರ ಮಾಡಿದ್ದಾರೆ ಪ್ರತಿಯೊಬ್ಬರಿಗೂ, ಅವ್ರಿಗೂ ಕೂಡ ನಾನು ಧನ್ಯವಾದಗಳು. ಅವ್ರ ಜೊತೆಗೆ ನಾವು ಬರ್ತಕ್ಕಂಥ ದಿವಸದಲ್ಲಿ ಇನ್ನೂ ಹೆಚ್ಚಿನ ಮಟ್ಟಿಗೆ ಕೆಲಸ ಮಾಡ್ತಕ್ಕಂಥ ಕೆಲಸ.